ನಮಸ್ಕಾರ ಎಲ್ಲರಿಗೂ, sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜೋಳದ ಮುದ್ದೆ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಮೊದಲು ನಾವು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ಪಾತ್ರೆಯಲ್ಲೇ ಮುದ್ದೆ ಮಾಡೋಕ್ಕೆ ಚೆನ್ನಾಗಾಗೋದು. ನಮ್ಮ ಹಳ್ಳಿ ಸೈಡೆಲ್ಲ ನಾವು ಪಾತ್ರೆಯಲ್ಲೇ ಮಾಡೋದು. ನಾನು ಈ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಮೂರು ಮುದ್ದೆ ಆಗುತ್ತೆ, ಅಂದರೆ ಒಂದು ಮೂವರಿಗೆ ತಿನ್ನೋಷ್ಟು ನಾನು ಮುದ್ದಾಯಿದ್ದೀನಿ.
ಹೆಸರಿಗೆ ಸ್ವಲ್ಪ ಅನ್ನ ಹಾಕ್ತಾ
ಈ ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕ್ರಿ. ಚೆನ್ನಾಗಿ ಕುದ್ಮೇಲೆ ನಾವು ಈ ಜರಡಿ ಹಿಡ್ಕೊಂಡ್ರಂಥ ಹಿಟ್ಟನ್ನು ಹಾಕಬೇಕು. ಅದು ಹಾಕೋ ಅಂಥ ವೀಡಿಯೋ ಕಟ್ಟಾಗಿಬಿಟ್ಟಿದೆ. ಎರಡು ಲೋಟದಷ್ಟು ನೀರಿಗೆ ಎರಡು ಬಗ್ಸಷ್ಟು ನಾನು ಜೋಳದ ಹಿಟ್ಟು ಹಾಕಿರೋದು. ಸ್ವಲ್ಪ ಬೇಕಾದರೆ ಎಕ್ಸ್ಟ್ರಾ ಸೈಡ್ ತೆಗೆದಿಟ್ಕೋಬೇಕು. ಕಡಿಮೆ ಅಂದರೆ ಒಬ್ಬ ಕೆಲವೊಬ್ಬರು ತೆಳ್ಳನ್ ಮುದ್ದೆ ಇಷ್ಟಪಡ್ತಾರೆ, ಕೆಲವೊಬ್ಬರು ಮುದ್ದೆ ದ ಗಟ್ಟಿ ಇದ್ರೆ ಇಷ್ಟಪಡ್ತಾರೆ. ನಮಗೆ ಈ ಥರ ಇಷ್ಟ. ತೆಳ್ಳನ್ ಮುದ್ದೆನೂ ಅಂತಂದರೆ ಸ್ವಲ್ಪ ಕಡೆ ತೆಳುವಾಗಿರಬೇಕು. ಆ ಥರ ಮುದ್ದೆನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈಗ ನೋಡಿ, ನಾನು ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸೋಕ್ಬಿಟ್ಟಿದ್ದೆ. ಬೆಂದಾಯಿತು ನೋಡಿ. ಇದೇ ಥರನೇ ನೀವು ಲತ್ತುಡಿ ಬರುತ್ತೆ, ಲತ್ತುಡಿಯಲ್ಲಾದ್ರೂ ಈ ಥರನೇ ನೀವು ಮುದ್ದೆ ಕೂಡಿಸ್ಕೋಬೋದು. ನಮ್ಮ ಕಡೆ ಮುದ್ದೆ ಕೋಲನೇ ಇದೆ, ಅದರಲ್ಲೇ ನಾವು ನಮ್ಮ ಮಸಿತಿರೋದು. ಕೆಲವೊಬ್ರು ಬ್ಯಾಚುಲರ್ಸ್ಗೆ ಮುದ್ದೆ ತಿನ್ನಬೇಕು ಅಂತ ಅನಿಸಿರುತ್ತೆ, ಆವಾಗ ಅವರು ಮುದ್ದೆ ಮಾಡ್ಕೋಬೇಕು ಅಂತಂದರೆ ಮುದ್ದೆ ಕೋಲು ಇರಲ್ಲ, ಅಂಥವ್ರಿಗೆ ಯೂಸ್ ಆಗಲಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮಾಮೂಲು ಸೊಪ್ಪು ಮಸಿಯೋ ಗುಂಡಿ ಇರುತ್ತಲ್ಲ, ಅದರಲ್ಲಾದ್ರೂ ಮಾಡ್ಬೋದು ಮುದ್ದೆನ. ಇಲ್ಲಪ್ಪ ಅಂತಂದರೆ ಲತ್ತುಡಿ ಇರುತ್ತಲ್ಲ, ನಮ್ಮ ಕಡೆ ಲತ್ತುಡಿ ಅಂತೀವಿ, ಲಟ್ಟಣಿಕೆ ಅಂತ ಇರುತ್ತಲ್ಲ, ಅದರಿಂದನೂ ನೀವು ಈ ಥರ ಮುದ್ದೆನೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಚೆನ್ನಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಮುದ್ದೆ ಎಲ್ಲ ಸೈಡು ಆ ಮುದ್ದೆ ಕೋಲಿಗೆಲ್ಲ ಹತ್ತಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಬಿಡಬೇಕು. ಅಂದರೆ ಸ್ಪೂನ್ ಸಹಾಯದಿಂದ ಎಲ್ಲ ತೆಗಿಬೇಕು. ತೆಗ್ದಾದ್ಮೇಲೆ ಈ ಥರ ನೈಸ್ ಮಾಡ್ಕೋಬೇಕು. ನೈಸ್ ಮಾಡ್ಕೊಂಡ್ರೆ ಮುದ್ದೆನೂ ನೈಸ್ ಬರುತ್ತೆ, ಇಲ್ಲಾಂದರೆ ಒಡಕೊಡಕ್ಲು ಬರುತ್ತೆ, ಅಂದರೆ ಮಾ ಬಿರುಕು ಬಿಡುತ್ತೆ. ಆ ಥರ ಬಿರುಕು ಬಿಡಬಾರ್ದಂದ್ರೆ ಇದೇ ಥರನೇ ಸಾಫ್ಟಾಗಿ ನೈಸ್ ಮಾಡ್ಕೊಂಡು ಈ ಥರ ಮುದ್ದೆ ತಟ್ಟಬೇಕು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ಗೆಣಸು ಗೆಣಸು ಥರ ಬಂದಿದೆ. ಸೂಪರಾಗಿರೋಂಥ ಮುದ್ದೆ ರೆಡಿ ಆಯಿತು. ಫಸ್ಟ್ ಒಂದು ಮುದ್ದೆ ರೆಡಿ ಆಯಿತು. ನಿಮಗೆ ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ಹಿಟ್ಟಿನ ಸ್ವಲ್ಪ ಕಡಿಮೆನೇ ಹಾಕಬೇಕು, ಒಂದೂವರೆ ಬೊಕ್ಸೆಷ್ಟು ಹಾಕಬೇಕು ಹಿಟ್ಟನ್ನು. ಈಗ ನೋಡಿ, ಈ ಮೂರು ಮುದ್ದೆ ಆಯಿತು. ಬಿಸಿ ಬಿಸಿ ಜೋಳದ ಮುದ್ದೆ ರೆಡಿ ಆಯಿತು. ಬಿಸಿ ಬಿಸಿ ಕೋಳಿ ಸಾಂಬಾರು ಜೊತೆ ತಿಂತಾ ಇದ್ದರೆ ಸೂಪರ್.